ಎಲ್ರಿಗೂ ನಮಸ್ಕಾರ. ಇನ್ನೊಂದು ಕಾಮಿಡಿ ಚಿತ್ರದ ಮುಖಾಂತರ ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ ಸದ್ಯದಲ್ಲಿ. ಆಗಸ್ಟ್ 15 23 ಅದು ನಮ್ಮ 23rd ಕನ್ಫರ್ಮಾ? ಓಕೆ, ಯೋಗಿ ಬಾಯ್ ಹೇಳಿದ್ದಾರೆ, ಕಾರ್ತಿಕ್ ಬಾಯ್ ಹೇಳಿದ್ದಾರೆ. ಸೊ 23 ಆಗಸ್ಟು ನಾವು ಬರ್ತಾ ಇದ್ದೀವಿ. ಸೊ ಎಲ್ಲ ನಟನಿಗೂ ಒಂದು ಏನೋ ಒಂದು ಸ್ಟ್ರೆಂತ್ ಇರುತ್ತಲ್ಲ, ಅದು ನನ್ನ ಸ್ಟ್ರೆಂತ್ ಏನೋ ಅಂದರೆ ಬಹುಶಃ ನಗ್ಸೋದು, ಕಾಮಿಡಿ ಅನ್ಸುತ್ತಾ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಹಾಗೆ ಜನನೂ ಕೂಡ ನನ್ನ ಕಾಮಿಡಿ ಚಿತ್ರನ ಎಲ್ಲ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೊಂದು ಒಳ್ಳೆ ಕಾಮಿಡಿ ಚಿತ್ರದ ಮುಖಾಂತರ ನಿಮ್ಮ ಮುಂದೆ ಬರೋದಕ್ಕೆ ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಅದಕ್ಕೆ ತುಂಬ ಹೃದಯದ thanks ನಾವು Janardhan Chikanna ಅವ್ರಿಗೆ ಹೇಳ್ಬೇಕು. ಯಾಕೆಂದರೆ ಅವರ ಡೈರೆಕ್ಷನ್ಲಿ ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇರೋದು. ಅವರ ಸಿನಿಮಾಗಳನ್ನು ನಾನು ನೋಡಿ ತುಂಬ ಇಷ್ಟಪಟ್ಟಿದ್ದೆ, ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅವರು ಕೂಡ ತುಂಬ ಚೆನ್ನಾಗಿ ಈ ಸಿನಿಮಾನ ನಿರ್ದೇಶನ ನೀಡಿದ್ದಾರೆ. ಜೊತೆಗೆ KRG ನಮ್ಮ ಕಾರ್ತಿಕ್ ಬಾಯ್, ಆಮೇಲೆ ಯೋಗಿ ಬಾಯ್ ಅಂತೂ ತುಂಬಾನೇ ತುಂಬಾನೇ ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಇನ್ನೊಬ್ಬರಿಗೆ thanks ಹೇಳಬೇಕು ಅಂದರೆ TVF ಮುಂಬೈಯಲ್ಲಿ ಅವರು ಸಾಕಷ್ಟು ಹಿಂದಿ ನಿಮಗೆ ಅಮೆಜಾನ್ನಲ್ಲಿ ನೋಡಿದ್ರೆ ಪಂಚಾಯತ್ ಅಂತಿದೆ, ಕೋಟಾ ಫ್ಯಾಕ್ಟ್ರಿ ಅಂತಿದೆ, ಹೀಗೆ ಹಲವಾರು ಒಳ್ಳೊಳ್ಳೆ ಸೀರೀಸ್ಗಳನ್ನು. ಆಮೇಲೆ ಯೂಟ್ಯೂಬ್ನಲ್ಲಿ ಅವ್ರದ್ದು TVF ಅಂದರೆ ಒಂದು ದೊಡ್ಡ ಕ್ರೇಜು, AIB ಅಂತೆಲ್ಲ ಮಾಡ್ತಾರೆ. ಸೊ ಅವರು ಫಸ್ಟ್ ಟೈಮು ಕನ್ನಡಕ್ಕೆ ಬಂದಿದ್ದಾರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರು ಕಾಲಿಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚೆಚ್ಚು ಸಿನಿಮಾ ಮಾಡಲಿ. ಆಮೇಲೆ ಅವರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ಈ ತಂಡದ ಮೇಲಿರಲಿ, ನನ್ನ ಮೇಲಿರಲಿ, ಇಡೀ ನಮ್ಮ ಟೀಮ್ ಮೇಲಿರಲಿ ಅಂತ ಹೇಳ್ಕೊತೀನಿ. Thank you, thank you so much. ನನ್ನ ಕೋಸ್ಟಾರ್ ಧನ್ಯ ಅವ್ರಿಗೆ ಮಾತಾಡ್ತಾರೆ. ಕಮಾನ್.
ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಮಳೆಯಲ್ಲಿ ಇಲ್ಲಿ ಬಂದು ಸೇರೋದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಮ್ಮ ಸಿನಿಮಾ POWDER ಇದೇ ಆಗಸ್ಟ್ 23 ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಈಗ ಸಿನಿಮಾಗಳನ್ನ ನೋಡೋದೇ ಕಮ್ಮಿ ಆಗಿದೆ. ಅಂಥದ್ರಲ್ಲಿ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ. ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಟೀಮ್ ಬಗ್ಗೆ ಮಾತಾಡೋದಿದ್ರೆ, first of all I am very grateful to KRG, ನಮ್ಮ ಯೋಗಿ ಸರ್ ಮತ್ತು ಕಾರ್ತಿಕ್ ಸರ್ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. And to the Janardhan sir of course, ಯಾಕಂದರೆ ಕಾಮಿಡಿ ಅಂತ ಒಂದು ಆಸ್ಪೆಕ್ಟ್ನ ನಾನು ನನ್ನ ಲೈಫಲ್ಲಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ ಇನ್ ಸಿನಿಮಾ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನಗೆ ಈ ಸಿನಿಮಾದ ಮೂಲಕ ಸಿಕ್ತು ಅಂತ I am very very grateful. Cast ಬಗ್ಗೆ ಹೇಳೋದಿದ್ರೆ ಇಲ್ಲೆಲ್ಲರೂ ಇದ್ದಾರೆ. ಶರ್ಮಿಳಾ ಅವರು, ನಮ್ಮ ರವಿ ಸರ್ ಅವರು, ಅನಿರುದ್ಧ್ ಅವರು, deeganth ಅವರು, ರಂಗಾಯಣ ರಘು ಸರ್ ಅವರು, ದೇಶಪಾಂಡೆ ಸರ್, ಇವರೆಲ್ಲರ ಜೊತೆ, ನಾಗಭೂಷಣ್ ಅವರು, ಇವರೆಲ್ಲರ ಜೊತೆ ಕೆಲಸ ಮಾಡಿ ನನಗೆ I think I got to learn a lot. Overall experience ಬಗ್ಗೆ ಹೇಳೋದಿದ್ರೆ, ನಮ್ಮ ಸಿನಿಮಾ ನೋಡಿದಾಗ ನಿಮ್ಗೆ ಹೇಗೆ ಅನಿಸುತ್ತೋ ಅದೇ ಥರ ನಮ್ಮ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಇದ್ದಿದ್ದು.
ಅದರ ಅರ್ಥ ಏನಂದರೆ ನಿಮಿಷ ನಿಮಿಷಕ್ಕೂ ನಗ್ತಾ ಇರ್ತೀರ. ಸೊ ನಮಗೆ ಶೂಟಿಂಗ್ ಟೈಮ್ನಲ್ಲೂ ನಿಮಿಷ ನಿಮಿಷಕ್ಕೆ ನಕ್ಕಿ ನಕ್ಕಿ ಆ ಒಂದು ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Janardhan sir, ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಕ್ಕೆ ನಮಗೆ ಸೆಟ್ನಲ್ಲಿ. ಅದು ನಾನಿವತ್ತು ಟ್ರೇಲರ್ ಕಟ್ನ ನೋಡಿದೆ, ಹೇಳ್ಬಾರ್ದು ಆದ್ರೂ ಸೂಪರ್ ಆಗಿದೆ ನಿಜವಾಗ್ಲೂ. I am very very excited ನಿಮ್ಮೆಲ್ರಿಗೂ ತೋರಿಸೋದಕ್ಕೆ. So 23 August miss ಮಾಡದೆ ಬಂದು ನೀವೆಲ್ಲರೂ ನೋಡಿ. And yeah, thank you.